ಎಲ್ಲರಿಗೂ ನಮಸ್ಕಾರ. ನಮ್ಮ ಮನೇಲಿ ದಸರಾ ಹಬ್ಬದ ಪ್ರಯುಕ್ತ ಬೊಂಬೆ ಹಬ್ಬ ಮಾಡ್ತಾ ಇದ್ದೀವಿ. ಸುಮಾರು ಎಂಟತ್ತು ವರ್ಷದಿಂದ ಈ ಪದ್ಧತಿ ರೂಢಿಸ್ಕೊಂಡು ಬಂದಿದ್ದೀವಿ. ಆ, ಇದು ಇದಕ್ಕೆ ನಮ್ಗೆ ಚಿಕ್ಕ ವಯಸ್ಸಲ್ಲಿ ನಮ್ಮ ಆ, ಅಜ್ಜಿ ತಾತ ಕತೆ ಹೇಳ್ತಾ ಇದ್ರು. ದುರ್ಗಾ ಮಾತೆ ಮಹಿಷಾಸುರನ ಸಂಹಾರ ಮಾಡ್ಬೇಕು ಅಂದ್ರೆ ಆ ಸ ಮಹಿಷಾಸುರ ವರ ಪಡೆದಿತ್ತಾನಂತೆ. ಚಿಕ್ಕ ಇದು ಸಾಮಾನ್ಯ ಹೆಣ್ಣಿಂದ ನನಗೆ ಆ, ಇದು ಸಾವು ಬರ್ಬೇಕು ಅಂತ. ಆಗ ದೇವರುಗಳೆಲ್ಲ ಆ ವಿಷ್ಣುನ್ ಕೇಳ್ಕೊಂಡಾಗ ಪಾರ್ವತಿ ದುರ್ಗಾ ಮಾತೆಯಾಗಿ ಸಾಮಾನ್ಯ ಹೆಣ್ಣಾಗಿ ಆ ಅವತಾರ ಎತ್ತಾಳೆ. ಆಗ ಆ ದುರ್ಗಾ ಮಾತೆಗೆ ಶಕ್ತಿ ಬೇಕಲ್ವಾ ಮಹಿಷಾಸುರನ ಸಂಹಾರ ಮಾಡೋದಕ್ಕೆ. ಆಗ ಆ ಮ- ದೇವಾನ್ ದೇವತೆಗಳೆಲ್ಲ ಈ ಒಂಬತ್ತು ದಿವಸ ನಾವೇನ್ ದಸರಾ ಅಂತ ಆಚರಿಸ್ತೀವೋ ಒಂಬತ್ತು ದಿನ ಬೊಂಬೆಗಳಾಗಿ ಆ ತಮ್ಮ ಶಕ್ತಿ ಎಲ್ಲ ದುರ್ಗಾ ಮಾತೆ ಕೊಡ್ತಾರೆ. ಆಗ ದುರ್ಗಾ ಮಾತೆ ಮಹಿಷಾಸುರನ ಸಂಹಾರ ಮಾಡ್ತಾರೆ. ಆ ಇದು ಒಂದು ಕಾನ್ಸೆಪ್ಟ್ ಅಲ್ಲಿ ಬೊಂಬೆ ಕೂರ್ಸೋ ಪದ್ಧತಿ ಆ ಮೊದ್ಲಿಂದ ರೂಢಿ ಆಗ್ ಬಂದಿದೆ. ನಮ್ಗೆ ಚಿಕ್ಕ ವಯಸ್ಸಲ್ಲಿ ಈ ಕತೆ ತಾತ ಅಜ್ಜಿ ಹೇಳ್ತಾ ಇದ್ದಿದ್ದು. ಅದು ಈಗ ಈಗ ಸುಮಾರು ಕಡೆ ತಮಿಳ್ನಾಡು ಕಡೆ ತುಂಬಾ ಜಾಸ್ತಿ ಪ್ರತಿ ಮನೆಯಲ್ಲೂ ಮಾಡ್ತಾರೆ. ಮತ್ತೆ ನಮ್ಮ ಮೈಸೂರು ಪ್ರಾಂತ್ಯ ಈ ಕಡೆ ನಮ್ಮ ಬೆಂಗಳೂರಲ್ಲಿ ಸ್ವಲ್ಪ ಈ ಪದ್ಧತಿ ಇದೆ. ನಾವು ಇ- ನಾನು ಇದು ಒಂದು ಹದಿನೈದು ವರ್ಷ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಹದಿನೈದು ವರ್ಷ ಆಯ್ತು. ಇದೆಲ್ಲ ಕಲೆಕ್ಟ್ ಮಾಡಿ ಒಂದು ಎಂಟತ್ತು ವರ್ಷ ಒಂದ್ ಏಳೆಂಟು ವರ್ಷದಿಂದ ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಮತ್ತೆ ಈ ಹಬ್ಬ ಬಿಟ್ಟು ಬೇರೆ ಏನ್ ಮಾಡ್ತೀರಾ ನೀವು?
ಆ, ಅಂದ್ರೆ ಆ, ಇದ ಹಬ್ಬ ಟೈಮಲ್ಲಿ ಒಂದೊಂದ್ ದಿವ್ಸ ಒಂದೊಂದ್ ಕಾರ್ಯಕ್ರಮ.
ಹಬ್ಬಗಳಲ್ಲಿ?
ಹತ್ತು ದಿವ್ಸ ಇರುತ್ತೆ ಅಲ್ವಾ ದಸರಾ ಅಂದ್ರೆ. ಒಂದೊಂದ್ ದಿವ್ಸ ಒಂದ್ಸ ಒಂದ್ ದಿವ್ಸ ಭಜನಾ ಕಾರ್ಯಕ್ರಮ, ಒಂದ್ ದಿವ್ಸ ಪಾರಾಯಣ. ನಮ್ದು ಶಾಖೆ ಒಂದಿದೆ, ಗಾಯತ್ರಿ ಶಾಖೆ ಅಂತ, ಕಾಳಿಕಾಂಬ ಗಾಯತ್ರಿ ಶಾಖೆ ಅಂತಿದೆ. ಪಾರಾಯಣ ಬರ್ತಾರೆ. ಸುಮಾರು ನಾವೇ ಎಲ್ಲ ಇಪ್ಪತ್ ಇಪ್ಪತ್ತೈದ್ ಜನ ಆ, ಹೆಂಗಸರು ಗ್ರೂಪ್ ಮಾಡ್ಕೊಂಡು ಶಾಖೆ ಮಾಡ್ಕೊಂಡಿದ್ದೀವಿ. ಈ ತರ ಏನಾದ್ರೂ ಪ್ರೋಗ್ರಾಮ್ ಇದ್ದಾಗ ದೇವಸ್ಥಾನದಲ್ಲಿ ಎಲ್ಲಾನು ಪಾರಾಯಣ ಮಾಡ್ತಾರೆ. ಆ ಅವರು ಒಂದ್ ಒಂದಿನ ಪಾರಾಯಣ, ಒಂದಿನ ಭಜನೆ, ಒಂದಿನ ಆ, ಹರೇ ರಾಮ ಹರೇ ಕೃಷ್ಣ ಭಜನೆ, ಈ ತರ ಆ, ಏನಾದ್ರೂ ಒಂದೊಂದ್ ದಿವ್ಸ ಆ ಈ ಬ- ಭಜನೆ ಆರತಿ ಇಟ್ಕೊ ಒಂಬತ್ ದಿವ್ಸನೂ ಒಂದೊಂದು ಪ್ರೋಗ್ರಾಮ್ ಇಟ್ಕೊಂಡಿರ್ತೀವಿ.
ಮತ್ತೆ ಮನೆಯಲ್ಲೂ ಇದೇ ತರ ಸಪೋರ್ಟ್ ಕೊಡ್ತಾರೆ ನಿಮ್ಗೆ ಇದಕ್ಕೆಲ್ಲ?
ಹಾ, ಕೊಡ್ತಾರೆ. ಇಲ್ಲಾಂದ್ರೆ ಒಬ್ಬೊಬ್ರೆ ಅಂದ್ರೆ ಕಷ್ಟ ಮಾಡೋದು. ಇಷ್ಟೊಂದ್ ಅರೇಂಜ್ಮೆಂಟ್ ಎಲ್ಲ ಮಾಡ್ಬೇಕು ಅಂದ್ರೆ ಕಷ್ಟ. ಅದಕ್ಕೆ ಆಗದೆ ಇರೋರು ಸುಮ್ನೆ ದೇವ್ರಿಗೆ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾರೆ. ಯಾರಾದ್ರೂ ಸಪೋರ್ಟ್ ಇದ್ರೇನೆ ಇಷ್ಟೆಲ್ಲ ಮಾಡೋದು ಮಾಡೋದಕ್ ಸಾಧ್ಯ ಆಗೋದು.
ಹ್ಮ್ ಖಂಡಿತ.
ಒಬ್ಬೊಬ್ರೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಓಕೆ, ನೀವು ಬಹಳ ಚೆನ್ನಾಗಿ ಕುಣಿಸಿದ್ದೀರಾ, ಬಹಳ ಇಷ್ಟನೂ ಕೂಡ ಆಯ್ತು.
ಹ್ಮ್ ಹ್ಮ್ thank you.
ನಮ್ಮ VEagle Eyes YouTube channel ಕಡೆಯಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you, ಧನ್ಯವಾದಗಳು.
ನನ್ನ ಹೆಸರು ವಿಜಯ. ನಮ್ಮ ಫ್ರೆಂಡ್ ಜ್ಯೋತಿ ಅಂತ. ಅವರು ಸುಮಾರು ಎಂಟು ವರ್ಷಗಳಿಂದ ಆಚರಿಸ್ತಾ ಇದ್ದಾರೆ. ಎಲ್ಲಾರನ್ನು ಕರೆದು ತುಂಬಾ ಚೆನ್ನಾಗಿ ಆಚರಿಸ್ತಾ ಇದ್ದಾರೆ. ಆ ಅವ್ರಿಗೆ ಅವ್ರಿಗೆ ಅವ್ರ ಕುಟುಂಬದವರಿಗೆ ಸುಖ ಶಾಂತಿ ಕೊಟ್ಟು ದೇವರು ಆಶೀರ್ವಾದ ಕೊಡ್ಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾ ಇದ್ದೀರಿ.
ಮತ್ತೆ ನೀವು ಇಲ್ಲಿ ಬಂದು ಸುಮ್ಮನೆ ಗೊಂಬೆ ನೋಡಿ ಹೋಗ್ತೀರಾ? ಮತ್ತೆ ಇನ್ನ
ಇಲ್ಲ ಸರ್, ನಾವು ಬಂದು ಎಲ್ಲ ಹೆಂಗಸರುಗಳು ಸೇರಿ ಆ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದೀರಿ. ದುರ್ಗಾ ಸಪ್ತಶತಿ, ಲಲಿತಾ ಸಹಸ್ರನಾಮ, ಮಹಿಷಾಸುರ ಮರ್ದಿನಿ ಎಲ್ಲಾನು ಒಂದ್ ಸುಮಾರು ಒಂದ್ ಎರಡು ಗಂಟೆಗಳ ಕಾಲ ಪಾರಾಯಣ ಮಾಡ್ತಾ ಇದ್ದೀರಿ. ಎಲ್ರಿಗೂ ಅವರು ಪ್ರಸಾದ, ಅರ್ಶಿನ ಕುಂಕುಮ ಎಲ್ಲ ವಿತರಿಸ್ತಾ ಇದ್ದಾರೆ. ಹಿಂಗೆ ವರ್ಷ ವರ್ಷ ಅವರು ಚೆನ್ನಾಗಿ ಆಚರಿಸ್ಲಿ ಅಂತ ಹೇಳ್ಬಿಟ್ಟು.
ಮತ್ತೆ ನಿಮ್ಮ ಗ್ರೂಪ್ ಹೆಸರೇನು? ಪಾರಾಯಣ ಮಾಡ್ತಿರಲ್ಲ ಗ್ರೂಪ್ ಹೆಸರು?
ಆ ಕಾಳಿಕಾಂಬೆ.
ಕಾಳಿಕಾಂಬೆ.
ಕಾಳಿಕಾಂಬೆ ಗಾಯತ್ರಿ ಶಾಖೆ ಅಂತ.
ಎಷ್ಟು ವರ್ಷದಿಂದ ನೀವು ಕೂಡ ಈ ಒಂದು ಹದಿನೈದು ವರ್ಷದಿಂದ ನೀವು ಇದು ಮಾಡ್ತಾ ಇದ್ದೀರಾ ಈ ಒಂದು ಪಾರಾಯಣ ಮಾಡೋದು.
ನಾವೊಂದು ಹದಿನೈದು ವರ್ಷದಿಂದ. ಹಾ, ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ, ಪಾರಾಯಣ ಮಾಡ್ತಾ ಇದ್ದೀರಿ ಸರ್ ನಾವು.
ಏನೇನ್ ಕಾರ್ಯಕ್ರಮಗಳಿಗೆ ಪಾಲ್ಗೊಳ್ತೀರಾ ನೀವು? ಈ ಒಂದು ಗ್ರೂಪು
ನಾವು ಈ ತರ ಪ್ರವಚನಗಳು, ದೇವಸ್ಥಾನದಲ್ಲಿ ಎಲ್ಲಾದ್ರೂ ಭಜನೆ ಕಾರ್ಯಕ್ರಮ, ಆ ಅವಾಗೆಲ್ಲಾನು ಪಾರಾಯಣಕ್ಕೆ ಹೋಗ್ತಾ ಇರ್ತೀರಿ. ಎಲ್ಲಾದ್ರೂ ಪೂಜೆ ಏನಾದ್ರೂ ನಡೀತಾ ಇದ್ರೆ ಎಲ್ಲಾ ಜಾಗಕ್ಕೂ ಹೋಗ್ತಾ ಇರ್ತೀರಿ.
ನೀವು ನೀವು ಅಲ್ಲ, ನಿಮ್ಮ ಗುಂಪು, ನಿಮ್ಮ ಒಂದು ಗ್ರೂಪು.
ನಮ್ಮ ನಮ್ಮ ಗ್ರೂಪ್ ಎಲ್ಲಾ ಗ್ರೂಪು ಎಲ್ಲ ಸೇರಿ ಹೋಗ್ತೀರಿ ಸರ್, ಒಬ್ರೇ ಹೋಗಲ್ಲ. ನಾವು ಗುಂಪು ಎಲ್ಲ ಸೇರಿ ಹೋಗ್ತೀರಿ, ಗಾಯತ್ರಿ ಶಾಖೆ ಎಲ್ಲ ಹೋಗ್ತೀರಿ.
ಓಕೆ, ನಿಮ್ಮ ಒಂದು ಕಾಳಿಕಾಂಬ ಗ್ರೂಪು ಕೂಡ ದೇವರು ಆರೋಗ್ಯ ಐಶ್ವರ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ. ಮತ್ತೆ ಎಲ್ಲರೂ ಇದೇ ತರ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತ ನನ್ನ VEagle Eyes YouTube channel ಕಡೆಯಿಂದ ತಮಗೂ ಕೂಡ ಶುಭಾಶಯ ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಕೂಡ ತಮಗೂ ಕೂಡ.
ಧನ್ಯವಾದಗಳು ಸರ್.
कैटभभञ्जनि रासरते जय जय हे महिषासुरमर्दिनि रम्यकपर्दिनि शैलसुते ऐशतखण्डविखण्डितरुण्डवितुण्डितशुण्डगजाधिपते रिपुगजगण्डविदारण चण्डपराक्रमशुण्डमृगाधिपते निजभुजदण्डनिपातितखण्डनिपातितमुण्डभटाधिपते जय जय हे महिषासुरमर्दिनि रम्यकपर्दिनि शैलसुते ऐरण दुर्मद शत्रुवधोदित दुर्धर निर्जर शक्तिवृते चतुर विचार धुरीण महाशिवदूत कृता प्रमदाधिपते दुरित दुरीह दुराशय दुर्मति दानव दूत कृतान्तमते जय जय हे महिषासुरमर्दिनि रम्यकपर्दिनि शैलसुते ऐ शरणागत वैरिवधोवर वीरवराभयदायिनि करे त्रिभुवनमस्तकशूलविरोधि शिरोधि कृतामरशूलकरे दुमि दुमि तामर दुन्दुभिनाद महोमुखरीकृत दिग्मकरे जय जय हे महिषासुरमर्दिनि रम्यकपर्दिनि शैलसुते। ऐ निज हुङ्कृति मात्र निराकृत धूम्र विलोचन धूम्रशते समर विशोषित शोणित बीज समुद्भव शोणित बीजलते शिव शिव शुम्भ निशुम्भ महावतर्पित भूत पिशाचरते जय जय हे महिषासुरमर्दिनि रम्यकपर्दिनि शैलसुते। धनुरनुसङ्गरणक्षण सङ्ग परस्फुरदङ्ग नटत्कटके कनक पिशङ्ग पिशद्गविशङ्गर सद्भट शृङ्ग हतावटुके कृत चतुरङ्ग बलक्षितिरङ्ग घटद्बहुरङ्ग रटद्बटुके जय जय हे महिषासुरमर्दिनि रम्यकपर्दिनि शैलसुते। जय जय जम्प्य जये जय शब्द परस्तुति तत्पर विश्वनुते गण गण विञ्जिनि भिङ्कृत नूपुर सिञ्जित मोहित भूतपते नटित नटार्ध नटी नट नायक नाटिक नाट्य सुगानरते जय जय हे महिषासुरमर्दिनि रम्यकपर्दिनि शैलसुते। ऐ सुमनः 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 सुमनोहर कान्तियुते श्रित रजनी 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 करवक्त्ररुते सुनयन विभ्रमर भ्रमर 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 भ्रमराधिपते जय जय हे महिषासुरमर्दिनि रम्यकपर्दिनि शैलसुते सहित महाहवमसुते जय जय हे महिषासुरमर्दिनि रम्यकपर्दिनि शैलसुते।